ಪ್ರಧಾನಮಂತ್ರಿಗಳ ಒಂದು ನೇತೃತ್ವದಲ್ಲಿ ಪ್ರಾಣ ಪ್ರತಿಷ್ಠಾಪನಾ ಕಾರ್ಯಕ್ರಮ ಇವತ್ತು ಜರುಗ್ತಾ ಇದೆ. ಇಡೀ ದೇಶಾದ್ಯಂತ ಇವತ್ತು ರಾಮನ ಭಕ್ತರಿಗೆ ಒಂದು ಬಹಳ ಸಂತೋಷದ ದಿನ ಇವತ್ತು. ರಾಮ ಒಬ್ಬ ಆದರ್ಶ ಪುರುಷ. ಅವನ ಆದರ್ಶ ಮತ್ತು ಅವರ ತತ್ವಗಳನ್ನು ಇಡೀ ದೇಶ ಇವತ್ತು ಮೆಚ್ಕೊಂಡಿರ್ತಕ್ಕಂಥದ್ದು. ಅಥಣಿಯಲ್ಲಿನೂ ಕೂಡ ಅನೇಕ ಭಾಗಗಳಲ್ಲಿ ಬೀದಿಗಳಿಗೆ ನಾಮಕರಣ ಮಾಡ್ತಕ್ಕಂಥದ್ದು ಇರ್ಬೋದು. ರಾಮನ ಪ್ರತಿಷ್ಠಾಪನಾ ಒಂದು ಪ್ರಾಣ ಪ್ರತಿಷ್ಠಾಪನಾ ಸಂದರ್ಭದಲ್ಲಿ ಇವತ್ತು ಇರೋದ್ರಿಂದ ಭಾಳಷ್ಟು ಜನ ಸಿಹಿ ಹಂಚಿ ಅದರ ಸಂಭ್ರಮವನ್ನು ಆಚರಣೆ ಮಾಡ್ತಾ ಇದ್ದಾರೆ. ಒಟ್ಟಾರೆ ಇಡೀ ದೇಶದಲ್ಲಿ ಇವತ್ತು ಬಹಳಷ್ಟು ಜನರಿಗೆ, ರಾಮನ ಭಕ್ತರಿಗೆ ವಿಶೇಷವಾಗಿ ಬಹುದಿನಗಳಿಂದ ಅವ್ರದ್ದೊಂದು ಏನು ಕನಸಿತ್ತು, ಆ ಕನಸು ಇವತ್ತು ನನಸಾಗಿದೆ. ಆದರೆ ಒಂದು ರಾಜಕಾರಣದಲ್ಲಿ ಧರ್ಮ ಇರಬೇಕು, ಧರ್ಮದಲ್ಲಿ ರಾಜಕಾರಣ ಇರಬಾರ್ದು. ನನಗೆಲ್ಲೋ ಒಂದು ಕಡೆ ಅದು ಎದ್ದು ಕಾಣಿಸ್ತಾ ಇದೆ. ಈ ಧಾರ್ಮಿಕ ಕಾರ್ಯದಲ್ಲಿ ಇವತ್ತು ರಾಜಕೀಯ ಸೇರಿಸ್ತಕ್ಕಂಥದ್ದು, ರಾಮ ಯಾರದೇ ಒಬ್ಬ ಪಕ್ಷದ ಒಬ್ಬ ವ್ಯಕ್ತಿಯ ಸ್ವತ್ತಲ್ಲ, ಒಬ್ಬ ಆದರ್ಶ ಪುರುಷ ಅವರು. ಅದರಿಂದ ರಾಜಕಾರಣಕ್ಕೆ ಅದನ್ನು ಬಳಸ್ಕೊಳ್ತಕ್ಕಂಥದ್ದು ಎಲ್ಲ ಪಕ್ಷದವರು ಎಲ್ಲ ಜಾತಿಯವರು ಇದ್ದಾರೆ. ಒಂದೇ ಜಾತಿಗೆ ಒಂದೇ ಪಕ್ಷಕ್ಕೆ ಸೀಮಿತ ಅಲ್ಲ. ಅದನ್ನು ಕೆಲವೊಬ್ಬ ವ್ಯಕ್ತಿಗಳು ರಾಜಕಾರಣವನ್ನು ಬೆರೆಸಿ ಅದರದ ಲಾಭವನ್ನು ಪಡ್ಕೋಬೇಕು ಅಂತ ಹೇಳಿ ಸಾಕಷ್ಟು ಪ್ರಯತ್ನಗಳಂತೂ ನಡೆದಿದೆ. ನನ್ನ ವೈಯಕ್ತಿಕ ಅಭಿಪ್ರಾಯ, ಇಂಥ ಧಾರ್ಮಿಕ ಕಾರ್ಯಗಳಲ್ಲಿ ರಾಜಕಾರಣಗಳನ್ನು ಬಳಸೋದ್ರ ಹೊರತುಪಡಿಸಿ ಎಲ್ರಿಗೆ ಒಂದು ಮನಸ್ಸಿಗೆ ಒಪ್ಪುವ ರೀತಿಯಲ್ಲಿ ಕಾರ್ಯಕ್ರಮಗಳಾಗಬೇಕು.
ಇದು ಒಂದು ಕೋಮಿಗೆ, ಒಂದು ಪಕ್ಷಕ್ಕೆ ಸೀಮಿತವಾಗಿ ನಡೀತಕ್ಕಂಥದ್ದು ಒಂದು ಕಡೆ ಎಲ್ಲೋ ಬೇಸರ ಅಂತ ಅನಿಸುತ್ತೆ. ರಾಮನ ಭಕ್ತರು ಎಲ್ಲ ಪಕ್ಷದಲ್ಲಿದ್ದಾರೆ, ಒಂದೇ ಪಕ್ಷದಲ್ಲಿ. ಇಡೀ ದೇಶದಲ್ಲಿ ಎಷ್ಟು ರಾಜಕೀಯ ಪಕ್ಷಗಳಿದ್ದಾವೋ ಎಲ್ಲ ಪಕ್ಷದಲ್ಲಿಯೂ ಕೂಡ ಇದ್ದಾರೆ.